ಬೇರೆ ಬೇರೆಯವರು ನನಗೆ ಬೆಳ್ಳಿ ಕಿರೀಟ ಇಡ್ರಿ ಅಂತ ಅಂದ್ರು. ನಿಮ್ಗೆಲ್ಲ ಇಷ್ಟ ಬೆಳ್ಳಿ ಕಿರೀಟ ಇಡೋದಕ್ಕೆ. ಆದ್ರೆ ಕಂಬಳಿಗಿಂತ ಶ್ರೇಷ್ಠವಾದ ಆಸನ, ಕಂಬಳಿಗಿಂತ ಶ್ರೇಷ್ಠವಾದ ಧ್ವಜ, ಕಂಬಳಿಗಿಂತ ಶ್ರೇಷ್ಠವಾದ ಮಾನಹೀನನಾಗಿ ಬಾಳುವ ಮನುಜನೇತಕ್ಕೆ, ಮಾತು ಕೇಳದೆ ಮಲೆತು ನಡೆಯುವ ಮಕ್ಕಳೇತಕ್ಕೆ, ಪ್ರೀತಿ ಇಲ್ಲದೆ ಎಡೆಯಲಿಕ್ಕಿದ ಅನ್ನವೇತಕ್ಕೆ, ಸನ್ನೆಯರಿತು ನಡೆಯದಿರುವ ಸತಿಯ ಏತಕ್ಕೆ, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲೇತಕ್ಕೆ. ಆರಾಧ್ಯ ದೈವ ಭಗವಂತ ಬೀರದೇವರ ಸನ್ನಿಧಿಯಲ್ಲಿ ಜಗದ್ಗುರು ರೇವಣಸಿದ್ದೇಶ್ವರರನ್ನ ಕನಕದಾಸರಾದಿಯಾಗಿ ಎಲ್ಲ ಸಂತ ಮಹಾಂತರನ್ನ ಸ್ಮರಿಸಿಕೊಂಡು ರಾಜರಾಜೇಶ್ವರಿ ಮಾತೆಯ ಸನ್ನಿಧಿಯಲ್ಲಿ ಶರಣೆಂದು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವ ಪೂಜ್ಯ ಸದ್ಗುರು ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಗಳವರು, ಹೇಮಕೂಟದ ಪೂಜ್ಯರಲ್ಲಿ ಪೂಜ್ಯ ಶಿವಾನಂದಪುರಿ ಮಹಾಸ್ವಾಮೀಜಿಗಳವರು ಮಂಡ್ಯ ಜಿಲ್ಲೆಯಿಂದ ಆಗಮಿಸಿದರೆ, ಪರಮ ಪೂಜ್ಯ ಬುದ್ಧಗಿರಿ ಮಹಾಸ್ವಾಮೀಜಿಗಳವರು ಬೆಂಗಳೂರಿನ ಕೈಲಾಸಾಶ್ರಮದಿಂದ ಆಗಮಿಸಿದರೆ, ಪರಮ ಪೂಜ್ಯ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳವರು ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮದಿಂದ ಆಗಮಿಸಿದರೆ, ಮಡಿವಾಳೇಶ್ವರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರೆ, ಈ ಭಾಗದ ಹಾಲುಮತ ಧರ್ಮದ ಒಡೆಯರಾದ ರೇವಣಸಿದ್ದೇಶ್ವರ ಶರಣಯ್ಯ ಒಡೆಯರವರು, ರೇವಣಸಿದ್ದೇಶ್ವರ ಮಠದ ಪೂಜ್ಯರು, ಎಲ್ಲ ಇತರೆ ಪೂಜ್ಯರು, ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಗಾದ್ಲಿಂಗೇಶ್ ಗಾದ್ಲಿಂಗಪ್ಪನವರು, ದಮ್ಮೂರು ಕುಟುಂಬದ ಎಲ್ಲ ಬಂಧುಗಳು, ಬೀರದೇವರ ಭಕ್ತಾದಿಗಳು, ಸೋಮಪ್ಪನವರು, ಸಮಸ್ತ ಬಂಧುಗಳಲ್ಲಿ ಮಾತೆಯರಲ್ಲಿ ಶರಣಾರ್ಥಿಗಳು. ಬೆಳಿಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ದಿವಸದ ವಿಶೇಷ ದಮ್ಮೂರೇಶ್ವರ ಪರಂಪರೆಯನ್ನ, ರಾಜರಾಜೇಶ್ವರಿ ಮಾತೆಯ ಸೇವೆಯನ್ನ ಮಾಡೋದಕ್ಕೋಸ್ಕರನ ತಮ್ಮ ಜೀವನವನ್ನೇ ಅರ್ಪಣೆ ಮಾಡಿಕೊಂಡು ಇವತ್ತು ಪಟ್ಟಕ್ಕೆ ಏರಿರುವಂತಹ ಪೂಜ್ಯ ಗೋವರ್ಧನಾನಂದ ಮಹಾಸ್ವಾಮಿಗಳವರು, ಅವರಿಗೆ ಚಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸ್ತಕ್ಕಂಥದ್ದು.
ದಮ್ಮೂರ್ ಲಿಂಗೇಶ್ವರ ದಮ್ಮೂರಾಗಿರೋದಕ್ಕೋಸ್ಕರ ದಮ್ಮೂರ್ ಲಿಂಗೇಶ್ವರ ಬೀರದೇವರ ಹೆಸರು. ಯಾವ್ಯಾವ ಊರಾಗೆ ಆ ತಂದೆ ಮಹಾತ್ಮ ನೆಲೆಸ್ತನ ಆ ಊರಿನ ಹೆಸರನ್ನ ರಾಜ್ಯದಾದ್ಯಂತ ಪಡ್ಕೊಂಡಿರ್ತಕ್ಕಂಥದ್ದು. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ತಮಿಳ್ನಾಡಿನಿಂದ ಹಿಡಿದು ಕಾಶ್ಮೀರದ ತನಕನೂ ಬೇರೆ ಬೇರೆ ಹೆಸರಿನಲ್ಲಿ ಬೀರದೇವರ ಪ್ರಭಾವ ಐತಿ. ಬೀರದೇವರ ಸಂಪ್ರದಾಯ ಅಂತಂದ್ರೆ ಅದು ಸಿದ್ಧ ಸಂಪ್ರದಾಯ. ಸಿದ್ಧರ ಮಾತು ಯಾವತ್ತೂ ಸುಳ್ಳಾಗಲ್ಲ. ಜ್ಯೋತಿಷಿಗಳ ಮಾತುಗಳು ಸುಳ್ಳಾಗ್ಬೋದು, ಮತ್ತೊಬ್ಬರ ಮಾತುಗಳು ಸುಳ್ಳಾಗ್ಬೋದು, ಸಿದ್ಧರ ಮಾತು ಸುಳ್ಳಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಹೇಳಿಕೆಯ ಪರಂಪರೆ ಬೀರದೇವರ Mailarling ನ ಪರಂಪರೆಯಲ್ಲಿರ್ತಕ್ಕಂಥದ್ದು. ಹೇಳಿಕೆ ಹೇಳಿಕೆ ಪರಂಪರೆ ಬೇರೆ ಎಲ್ಲೂ ಇಲ್ಲ. ಹೇಳಿಕೆ ಪರಂಪರೆ ಇವರು ಸತ್ಯವನ್ನೇ ನುಡಿತಾರೆ. ಇವರು ನಾಲಿಗೆ ಕರಿ ನಾಲಿಗೆ ಅನ್ನುವಂತ ಕುರುಬರ ನಾಲಿಗೆ ಕರಿ ನಾಲಿಗೆ ಅಂತಾರೆ. ಅದರಲ್ಲೂ ಪೂಜಾರಿಗಳು ಬಹಳ ವಿಶೇಷ ಸಂಪ್ರದಾಯ ಇದು. ಇದು ಇವತ್ತು ನಿನ್ನೆದಲ್ಲ, ನಿಮಗೆಲ್ಲರೂ ಗೊತ್ತಿರಲಿ. ವೇದ ಪೂರ್ವ ಸಂಪ್ರದಾಯ ಯಾವ್ದಾದ್ರು ಇದ್ರೆ ಅದು ಸಿದ್ಧ ಸಂಪ್ರದಾಯ. ವೇದಗಳಿಗಿಂತ ಪೂರ್ವದಲ್ಲಿ ಇತ್ತು ಅಂತಂದ್ಬಿಟ್ಟು ನಾವು ಕೇಳ್ತೀವಿ. ವೇದಗಳಲ್ಲೇ ಕುರಿಗಳ ಬಗ್ಗೆ ಉಲ್ಲೇಖ ಆಗಿರೋದನ್ನ ಸಹಿತನ ನಾವು ನೋಡ್ತೀವಿ. ವೇದಗಳಲ್ಲಿ ಕುರಿಗಳು ಉಲ್ಲೇಖ ಆಗಿರೋದು, ಕುರುಬರು ಕುರಿಗಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರನ ದೇವರುಗಳನ್ನ ಪ್ರಾರ್ಥನೆ ಮಾಡೋದನ್ನ ನಾವು ಋಗ್ವೇದದಲ್ಲಿ ನೋಡ್ತೀವಿ. ಇಷ್ಟು ವೇದ ಪೂರ್ವ ಅಂತಂದ್ರೆ ಸುಮಾರು ಮೂರು ಸಾವಿರ ವರ್ಷಗಳ ಇತಿಹಾಸ ಬೀರದೇವರ ಪರಂಪರೆಗೈತೆ, ಸಿದ್ಧರ ಪರಂಪರೆಗೈತೆ ಅಂತಂದ್ಬಿಟ್ಟು ನಿಮ್ಮೆಲ್ಲರ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಇವತ್ತು ಗೋವರ್ಧನ ಸ್ವಾಮಿಗಳು, ದಮ್ಮೂರ್ ಲಿಂಗೇಶ್ವರನ ಪೂಜಾರಿಗಳು ಆ ಸಂಪ್ರದಾಯವನ್ನ ಉಳಿಸೋದಕ್ಕೋಸ್ಕರ ಇವತ್ತು ಸನ್ಯಾಸ ದೀಕ್ಷೆಯನ್ನ ಪಡ್ಕೊಂಡಿರ್ತಕ್ಕಂಥದ್ದು ಆ ಮನೆತನದಲ್ಲಿ. ಆ ಸಂಪ್ರದಾಯ ಉಳಿಸ್ಬೇಕು. ನಾನು ಬೇರೆ ಬೇರೆಯವರು ನನಗೆ ಬೆಳ್ಳಿ ಕಿರೀಟ ಇಡ್ರಿ ಅಂತ ಅಂದ್ರು. ನಿಮ್ಗೆಲ್ಲ ಇಷ್ಟ ಬೆಳ್ಳಿ ಕಿರೀಟ ಇಡೋದಕ್ಕೆ, ಆದ್ರೆ ಕಂಬಳಿಗಿಂತ ಶ್ರೇಷ್ಠವಾದ ಆಸನ, ಕಂಬಳಿಗಿಂತ ಶ್ರೇಷ್ಠವಾದ ಧ್ವಜ, ಕಂಬಳಿಗಿಂತ ಶ್ರೇಷ್ಠವಾದ ಪೀಠ. ಅದಕ್ಕೇನಂತಾರೆ,
ಸಿಂಹಾಸನ,
ಈ ಕಡೆಗೇನು ಕೊಪ್ಪೆ ಅಂತಾರೆ, ಕಂಬಳಿ ಕೊಪ್ಪೆ ಅಂತಾರೆ.
ಗೊಂಬಡಿ.
ನೀವು ರೇವಣ ಸಿದ್ಧನ ಹಳೆಯ ಸಂಪ್ರದಾಯವನ್ನ ನೋಡ್ರಿ, ಹಳೆಯ ಫೋಟೋಗಳನ್ನ ನೋಡ್ರಿ, Mailarling ನ ಗೊರವಯ್ಯನವ್ರನ್ನ ನೋಡ್ರಿ. ಪಂಚಪೀಠದ ಸ್ವಾಮಿಗಳು ಸಹಿತನ ಪೂರ್ವ ಕಾಲದಲ್ಲಿ ಸುಮಾರು ಎರಡ್ ನೂರು ವರ್ಷಗಳಿಂದ ಹಿಂದೆ ಕಂಬಳಿ ಗೊಗ್ಗೆ ಏನೋ ನಿಲುವನ್ಗೇನೆ ಹಾಕೊಂಡು ಆ, ಅಧಿಕಾರವನ್ನ ಮಾಡ್ತಿದ್ರು ಅಂತ ನಾವು ಇತಿಹಾಸಗಳಲ್ಲಿ ನೋಡ್ತೀವಿ. ಅಷ್ಟು ಶ್ರೇಷ್ಠ ಕಂಬಳಿ. ಹಾಗಾಗಿ ಕಂಬಳಿ ಕೊಪ್ಪೆಯನ್ನ ಹಾಕಿ ಆ ಕಂಬಳಿಯ ಆಶೀರ್ವಾದ, ಆ ಕಂಬಳಿಯ ಉಂಬಳಿಯ ಪರಂಪರೆಯನ್ನ ನೀವು ಉಳಿಸ್ಕೊಂಡು ಹೋಗ್ಬೇಕು ಅಂತಂದ್ಬಿಟ್ಟು, ನೀವು ಚಿನ್ನ ಬಂಗಾರ ಸನ್ಯಾಸಿಗಳಿಗೆ ಮೋಹ ಅಲ್ಲ, ನೀವು ಕೊಡ್ತೀರಿ, ಅದು ಧರ್ಮ ಸೇವಕ್ಕೆ, ಸಮಾಜ ಸೇವಕ್ಕೆ ದುಡ್ಡು ಕೊಟ್ಟದು, ಇನ್ನೊಂದ್ ಇನ್ನೊಂದು ಕೊಡೋದು, ಸ್ವಾಮಿಗಳಿಗೆ ಕೊಡೋದು, ಅದು ಸ್ವಾಮಿಗಳಿಗಲ್ಲ, ಸಮಾಜಕ್ಕೋಸ್ಕರ, ಧರ್ಮಕ್ಕೋಸ್ಕರ. ನೀವು ಸ್ವಾಮಿಗಳಿಗೆ ಏನಾದ್ರು ಕೊಡ್ತೀರಿ ಅಂದ್ರೆ ಊಟ ಊಟ ಅಷ್ಟೇ ಅವ್ರಿಗೆ ಕೊಡೋದು, ಸೇವನೆ ಮಾಡೋದು ಊಟ. ಬಂದಾಗ ಚಲೋ ಊಟ ಮಾಡಿಸಿ, ನಮಸ್ಕಾರ ಮಾಡಿಸಿ, ಭಕ್ತಿ. ನಿಮ್ಮಿಂದ ಸ್ವೀಕಾರ ಮಾಡೋದು ಒಂದೊತ್ತಿನ ಊಟ ಅಷ್ಟೇನೆ, ಪ್ರಸಾದ. ಹಾಗಾಗಿ ಸಿದ್ಧ ಪರಂಪರೆ, ಕಂಬಳಿ ಪರಂಪರೆ, ಮತ್ತೊಂದು ಭಂಡಾರ ಪರಂಪರೆ. ಭಂಡಾರದಲ್ಲಿ ಶಕ್ತಿ ಐತೆ ಅಂತ ಅಂದ್ಬಿಟ್ಟು Mailarling ನ ಪವಾಡಗಳಲ್ಲಿ ನೋಡ್ತೀವಿ, Hulijanti Malingraya ನ ಪವಾಡಗಳಲ್ಲಿ ನೋಡ್ತೀವಿ. ಚೀಮಾಯಮ್ಮನ ಸಂಪ್ರದಾಯ. ನಾವು ರಾಜರಾಜೇಶ್ವರಿ ಇಲ್ಲಿ ಯಾಕೆ ಬಂತು ಅಂತ ಸೋಮಪ್ಪನವ್ರು ಅವಾಗ ಅವಾಗ ಹೇಳ್ತಾರೆ. ಬಂದಾಗ ನಾವೆಲ್ಲ ಬಾದಾಮಿ ಕಡೆಯವರು, ಯಾವ್ದೇ ಯಾವ್ದೇ ಕಾಲಕ್ಕೆ ಈ ಕಡೆಗೆ ಬಂದು ಇಲ್ಲಿ ಆ ಸಂಪ್ರದಾಯವನ್ನ ರೂಢಿ ಮಾಡಿಸ್ಕೊಂಡಿರೋದು, ದೇವಸ್ಥಾನವನ್ನ ಕಟ್ಟಿ ಬದಾಮಿ ಬನಶಂಕರಿ ಸಿದ್ಧ ಪರ್ವತ ಅಂತಂದ್ಬಿಟ್ಟು ಇಲ್ಲೂ ಒಂದು ಐತಿ, ಅದು ಸಂಪ್ರದಾಯ. ಹೆಣ್ಣನ್ನ ದೇವರಂತ ಪೂಜೆ ಮಾಡಿರುವಂತಹ ಮೊದಲನೇ ಸಂಪ್ರದಾಯ ಹಾಲು ಮತ್ತು ಧರ್ಮದ್ದು ಅಂತಂದ್ಬಿಟ್ಟು ನೀವೆಲ್ಲ ತಿಳ್ಕೋಬೇಕು. ನೀವು ವೇದಗಳಲ್ಲಿ ದೇವತೆಗಳ ಬಗ್ಗೆ, ಹೆಣ್ಣು ದೇವತೆಗಳ ಬಗ್ಗೆ ಉಲ್ಲೇಖಗಳಿಲ್ಲ. ಆದ್ರೆ ಹಾಲು ಮತ್ತು ಧರ್ಮದಲ್ಲಿ ಮೊದಲನಾಗಿ ಬೀರಪ್ಪನ ಪೋಷಣೆ ಮಾಡಿದಂತಹ ಯಾರು? ಚಿಂಚಲಿ ಮಾಯಮ್ಮ, ಚಿಂಚಲಿ ಮಾಯಮ್ಮನ ದೇವರು ಅಂತಂದ್ಬಿಟ್ಟು ಸವದತ್ತಿ ಎಲ್ಲಮ್ಮನ ದೇವರು. ಸಂಪ್ರದಾಯಗಳು ಬಹಳ ಇತ್ತೀಚೆಗೆ ಕೆಟ್ಟಿರ್ಬೋದು, ಆದ್ರೆ ಹೆಣ್ಣನ್ನ ದೇವರು ಅಂತ ಪೂಜೆ ನಿಮ್ಮಲ್ಲಿ ಇರಬೇಕು. ಇವತ್ತು ರಾಜರಾಜೇಶ್ವರಿ ಮನೆ ತಂದ ಭಕ್ತರ ಮನೆಯಲ್ಲಿ ಸಣ್ಣ ಕೂಸಿದ್ರು ಸಹಿತನ ಮುದಿಯಾತ ಅದನ್ನ ನಮಸ್ಕಾರ ಮಾಡ್ತಾನೆ, ಮುದುಕರಾಗಿದ್ರು ಸಣ್ಣ ಕೂಸಿನ ಹೆಣ್ಮಗ್ಳಿಗೆ ನಮಸ್ಕಾರ ಮಾಡ್ತಾನೆ. ಇದೆಲ್ಲಾರು ಬೇರೆ ಕಡೆಗೆ ಐತೇನೋ, ಬೇರೆ ಸಂಪ್ರದಾಯದಲ್ಲಿ ಐತೇನೋ? ಏ ಹೆಣ್ಮಕ್ಳು ನೀವು ಮೊಣಕಾಲು ಕೆಳಗೆ, ಉದಾಸದಿಂದ ಹೊರಗಿಲ್ಲ ನೀವು, ಅಡಿಗೆ ಮನೆಗೆ ಇಷ್ಟೇ. ಇಷ್ಟು ವಿಶೇಷವಾದಂತಹ ಸಂಪ್ರದಾಯ ರಾಜರಾಜೇಶ್ವರಿ ದಮ್ಮೂರು ಸಂಪ್ರದಾಯ. ಸ್ತ್ರೀ ಸಮಾನತೆ, ಭಂಡಾರದ ಪರಂಪರೆ, ಮಾತು ಯಾವತ್ತೂ ಸುಳ್ಳು ಹೇಳಬಾರ್ದು. Mailarling ನಲ್ಲಿ ನೀವೇನಾದ್ರು ನೀವತ್ತು ಇವರಿಗೆ ಹೆಂಗೆ ದೀಕ್ಷೆ ಕೊಟ್ರು ನಮಗ್ ಗೊತ್ತಿಲ್ಲ. ನಮ್ಮಲ್ಲಿ ಎಲ್ಲ ದೀಕ್ಷೆ ಪರಂಪರೆ ಹೆಂಗೆ, ಸಿದ್ಧರ ಪರಂಪರೆಯಲ್ಲಿ ಹೆಂಗೈತೆ ಅಂತಂದ್ರೆ, ನಾಲಿಗೆಗೆ ಬೇಗ ಏನು ಆ
ಅಕ್ಷರವನ್ನು ಬರ್
ಬೇವಿನ ಕಡ್ಡಿ ಬೇವಿನ ಕಡ್ಡಿ ಸುಟ್ಟು ನಾಲಿಗೆಗೆ ಚುಚ್ಚುತ್ತಾರೆ, ನೀನ್ ಇನ್ಮೇಲೆ ಸುಳ್ಳು ಹೇಳ್ಬಾರ್ದು ಅಂತಂದ್ಬಿಟ್ಟು ಆ ಪದ್ ಪಟ್ಟಕ್ಕೆ ಹಾಕೋ ಸಂದರ್ಭದಲ್ಲಿ ಬೇವಿನ ಕಡ್ಡಿಯನ್ನ ನಾಲಿಗೆಗೆ ಸುಟ್ಟು ನಾಲಿಗೆಗೆ ಚುಚ್ಚುತ್ತಾರೆ. ಸುಳ್ಳು ಹೇಳ್ಬಾರ್ದು ಪೂಜಾರಿಗಳು, ಪಟ್ಟಕ್ಕೆ ಹಾಕ್ದವ್ರು ಸುಳ್ಳು ಹಾಕ್ಬಾರ್ದು. ಇನ್ ಮೈ ಬೇರೆ ಬೇರೆ ಪರಂಪರೆಗಳಿದಾವೆ. ಹಾವು ಹಾವು ಸಾಯಿಸಬಾರ್ದು, ಗೋ ಹರದ ಏನು ಗೋವು ಮಲೆ ಕುಡಿಸ್ತಾ ಇದ್ರೆ, ಕೆಚ್ಚಲ್ ಕುಡಿಸ್ತಾ ಇದ್ರೆ ಬಿಡಿಸ್ಬಾರ್ದು. ಎಂಥ ಜೀವಕಾರುಣ್ಯ, ಜೀವಕಾರುಣ್ಯದ ಧರ್ಮ ಅದು ಸಿದ್ಧ ಸಂಸ್ಕೃತಿ, Halumata sanskriti. ಇಲ್ಲಿ ಭೇದ ಅನ್ನೋದೇ ಇಲ್ಲ. ಇಂಥ ಭೇದವಿಲ್ಲದ ಸಂಸ್ಕೃತಿಯನ್ನ ಈ ರೇವಣ ಈ ದಮ್ಮೂರು ಲಿಂಗೇಶ್ವರನ ಸಂಪ್ರದಾಯದ ಗೋವರ್ಧನ ಸ್ವಾಮಿಗಳವರು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂತ ಕಾರಣಕ್ಕೋಸ್ಕರನ ಇವತ್ತು ಪಟ್ಟಕ್ಕೆ ಹಾಕಿರ್ತಕ್ಕಂಥದ್ದು. ಒಂದ್ ಕಡೆಗೆ ಸಿದ್ಧ ಸಂಸ್ಕೃತಿ, ಹಲವಾರು ಸಂಸ್ಕೃತಿಗಳಿವೆ. ಬುದ್ಧ ಸಂಸ್ಕೃತಿ, ಜೈನರ ಸಂಸ್ಕೃತಿ, ಮನುಗಳ ಸಂಸ್ಕೃತಿ.
ಆ ಇಸ್ಲಾಂ ಸಂಸ್ಕೃತಿ, ಕ್ರೈಸ್ತ ಸಂಸ್ಕೃತಿ, ಇವೆಲ್ಲ ನಮ್ಮ ಜನಗಳಿಂದ ಹೊರಗಡೆಗೆ ನಾವು ಬಾಂಧವ್ಯದಿಂದ ಜೀವನ ಮಾಡೋಣ. ಮನೆಯಲ್ಲಿ ನಾವು ನಮ್ಮ ಸಂಸ್ಕೃತಿಯನ್ನ ಆಚರಣೆ ಮಾಡೋಣ. ಆಚರಣೆಯಲ್ಲಿ ನಮ್ಮ ಆ ಭವಿಷ್ಯ ಐತೆ. ಇವತ್ತು ಎಷ್ಟು ಮಂದಿ ಆಯ್ತವಾರ ಪೂಜೆ ಮಾಡ್ತಾರೆ, ಎಷ್ಟು ಮಂದಿ ಆಯ್ತವಾರ ಮಡಿಯಿಂದ ಇರ್ತಾರೆ, ಎಷ್ಟು ಮಂದಿ ಇವತ್ತು ಆಯ್ತವಾರ ಮಾಂಸಾಹಾರ ಬಿಟ್ಟಿರ್ತಾರೆ. ಇವತ್ತೆಲ್ಲ ನಾವು ಹಾದಿ ತಪ್ಪಿಟ್ಟಿದೀವಿ. ನಮ್ಮ ಮನೆಗೆ ಸಂಪ್ರದಾಯಗಳೇ ಇಲ್ಲ, ಮನೆಗಳಲ್ಲಿ ಕಂಬಳಿ ಇಲ್ಲ, ಮನೆಗೆ ಭಂಡಾರ ಹಚ್ಚೋದಿಲ್ಲ, ಆಯ್ತವಾರ ಬಂದ್ರೆ ಮದ್ಯಪಾನ ಮಾಂಸಾಹಾರ ಮಾಡಬಾರ್ದು ಅನ್ನುವಂಥದ್ದು ಇಲ್ಲ, ಖಬರಿಲ್ಲ. ಎಲ್ಲಿ ಕುಡಿಸ್ತಾರೆ, ಎಲ್ಲಿ ತಿಂತಾರೆ, ಎಲ್ಲಿ ಏನು ಮಾಡ್ತಾರೆ, ಅಲ್ಲೆಲ್ಲ ಹೋಗಿ ನಮ್ಮ ಮಕ್ಕಳು ಹಾಳಾಗಕತ್ತಿದ್ದಾರೆ. ಆ ಸಂಸ್ಕೃತಿಯನ್ನ, ಆ ಕೆಟ್ಟ ಸಂಸ್ಕೃತಿಯನ್ನ ಬಿಡಿಸೋದಕ್ಕೋಸ್ಕರ ಇವತ್ತು ಗೋವರ್ಧನ್ ಸ್ವಾಮಿಗಳು ದೀಕ್ಷೆಯನ್ನ ಪಡ್ಕೊಂಡಿದ್ದಾರೆ. ಬಂದ ನೀವು ಇನ್ನು ಮೇಲೆ ಆಯ್ತವಾರ ದಿವಸ ಬೀರಪ್ಪನ ಮಕ್ಕಳು, ರಾಜರಾಜೇಶ್ವರಿ ಮಕ್ಕಳು, ನೀವು ಇನ್ನು ಮೇಲೆ ಆಯ್ತವಾರ ಯಾರಾದ್ರೂ ಅಡ್ಡ ಹಂಗಿ ಹಿಂಗಿ ಕಲ್ತಿದ್ರು ಬಿಟ್ಬಿಡ್ಬೇಕು, ಅದು ಒಳ್ಳೇದಲ್ಲ. ನಮ್ಮ ಮಕ್ಕಳಿಗೆ ನೀವು ನೂರಾರು ಎಕರೆ ಭೂಮಿ, ಒಡವೆ, ಇನ್ನೊಂದ್ ಇನ್ನೊಂದು ರೊಕ್ಕ ಕೊಟ್ಟು ಅವ್ರನ್ನ ನಮ್ಮ ನಮ್ಮ ಮಕ್ಕಳಿಗೆ ಆಸ್ತಿ ಮಾಡಿದೀವಿ ಅನ್ನೋದಕ್ಕಿಂತನ ಮಕ್ಕಳಿಗೆ ಸಂಸ್ಕಾರ ಕಲಿಸ್ರಿ, ಮಕ್ಕಳಿಗೆ ಸಂಸ್ಕೃತಿ ಕಲಿಸ್ರಿ. ಸಂಸ್ಕೃತಿ ಒಂದು ಭಾಗ ಆದ್ರೆ ಆಸ್ತಿ ಪಾಸ್ತಿ ಮತ್ತೊಂದು ಭಾಗ. ಅದು ಎಲ್ಲಿ ಬೇಕಿದ್ರು ದುಡಿಸ್ಬೋದು, ಯಾವ ಬೇಕಿದ್ರು ಕಳಿಬಹುದು. ಆದ್ರೆ ಸಂಸ್ಕೃತಿಯನ್ನ ಕಲಿಸ್ರಿ. ಅವರು ಸಾವಿರಾರು ವರ್ಷಗಳ ಕಾಲ ಮಕ್ಕಳು ಮರಿ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ, ಗೌರವದಿಂದ ಜೀವನ ಮಾಡ್ತಾರೆ. ಸಂಸ್ಕೃತಿ ಇರ್ಲಿಲ್ಲ, ಸಂಸ್ಕಾರ ಇರ್ಲಿಲ್ಲ ಅಂದ್ರೆ ನೀವೆಷ್ಟೇ ಶ್ರೀಮಂತರಿದ್ರು ಸಹಿತನ ನಿಮಗೆ ಗೌರವ ಸಿಕ್ಕದಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೋಬೇಕು. ಈ ಹಿನ್ನೆಲೆಯಲ್ಲಿ ಸಂಸ್ಕಾರ ಮತ್ತೆ ಸಂಸ್ಕೃತಿ ಬಹಳ ಶ್ರೇಷ್ಠವಾದ್ದು. ಅಂತ ಸಂಸ್ಕೃತಿ ನಿಮ್ಮ ಮಕ್ಕಳಿಗೆ ಆಸ್ತಿಯನ್ನಾಗಿ ಬೆನ್ನೆ ಉಳಿಸುವಂತಹ ಪರಂಪರೆಯನ್ನು ನೀವು ರೂಢಿ ಮಾಡ್ಕೊಳ್ರಿ. ಮನೆ ಮನೆಗಳಲ್ಲಿ ಕಂಬಳಿ ಇಟ್ಕೊಂಡು ಧ್ಯಾನ ಪ್ರಾರ್ಥನೆ ಮಾಡ್ಬೇಕು. ನಮಗೆ ಯಾರು ಕೇಳಲ್ಲ, ನಮ್ಗೆ ಯಾರು ಆ ನಮ್ಮ ಬಹಳಷ್ಟು ಆಸೆಗಳಿದಾವೆ, ನಮಗೆ ಬಹಳಷ್ಟು ನೋವುಗಳಿದಾವೆ. ನಾವ್ ಯಾರ ಹತ್ರ ಹೇಳ್ಕೋಬೇಕು ಅಂತಂದ್ರೆ ನಮ್ಮಲ್ಲಿ ಏನಿಲ್ಲ. ನಮ್ಮಲ್ಲಿ ಸಂಪ್ರದಾಯ ಏನೈತೆ, ಕಂಬಳಿ ಹಾಸ್ಕೊಂಡ್ ಕುಂದ್ರು ಅದು ದೇವ್ರ ಪೀಠ, ದೇವರಿಗೆ ಆ ಬೀರಪ್ಪನಿಗೆ ನಿನ್ನೆಲ್ಲ ಕಷ್ಟವನ್ನ ಅರ್ಪಣೆ ಮಾಡು, ಭಗವಂತ ನಿನ್ ನಿನ್ ನಿನಗೆ ನನ್ನೆಲ್ಲ ಕಷ್ಟಗಳು, ನನ್ನೆಲ್ಲ ಆಸೆ ಆಕಾಂಕ್ಷೆಗಳು ನಿನಗೆ ಉಡಿಗಾಗ್ತಾ ಇದೀನಿ, ನಿನ್ನ ಸೇವೆಯಲ್ಲಿ ನನ್ನ ಜೀವನವನ್ನ, ನನ್ನ ಜೀವವನ್ನ, ನನ್ನ ಉಸಿರನ್ನ ಕೊಳೆಗೊಳಿಸುವಂತಹ ಆಶೀರ್ವಾದವನ್ನ ನೀಡು ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡೋ ಸಂಪ್ರದಾಯ ಮನೆ ಮನೆಗಳಲ್ಲಿ ನೀವು ಪ್ರಾರಂಭಿಸಿದ್ರೆ ಮಕ್ಕಳು ಅದನ್ನ ಮುಂದುವರಿಸ್ತಾರೆ, ಕುಡಿಯೋದು ತಿನ್ನೋದು ಬಿಡ್ತಾರೆ. ಮುದಿಯರಾದ್ಮೇಲೆ ಅಂತ ಸಂಸ್ಕೃತಿ ಇದ್ರೆ ನಿಮ್ಮನ್ನ ಗೌರವಿಸ್ತಾರೆ. ಅಂತ ಸಂಸ್ಕೃತಿ ಇರ್ಲಿಲ್ಲ ಅಂದ್ರೆ ಮುದಿಯರಾದ್ರೆ ಮನೆ ಹೊರಗಾಕಿ ಆಸ್ತಿ ಪಾಸ್ತಿ ಕಚ್ಚಾಡ್ತಾರೆ ಅನ್ನೋದನ್ನ ನೀವೆಲ್ಲರೂ ತಿಳ್ಕೋಬೇಕು. ಈ ಹಿನ್ನೆಲೆಯಲ್ಲಿ ಉತ್ತಮ ಸಂಪ್ರದಾಯದ ಮುಂದುವರ.
ಮುಂದುವರಿಕೆಗೆ ಇವತ್ತು ಈ ಪೂಜಾರಿ ಮನೆತನದವರು ಒಬ್ಬ ಸ್ವಾಮಿಗಳನ್ನ ಸುಮಾರು ಹದಿನಾರು ವರ್ಷಗಳಿಂದ ನಮ್ಮ ಹತ್ರ ಕರ್ಕೊಂಡ್ ಬಂದಿದ್ರು. ನೀವು ಕೈಲಾಸಾಶ್ರಮಕ್ಕೆ ಹೋಗ್ರಿ, ವಿದ್ಯೆ ಕಲ್ಕೊಂಬರ್ರಿ ಅಂತ ಹೇಳಿದ್ವಿ. ಇವತ್ತು ಆ ಸಂಪ್ರದಾಯದ ವಿದ್ಯೆ ಕಲ್ತ್ಕೊಂಡು ಇಲ್ಲಿ ಬರಬೇಕು, ಈ ಸಂಪ್ರದಾಯವನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ವಿದ್ಯೆ ಜಗತ್ನಾಗೆ ಎಲ್ಲಾ ಧರ್ಮಗಳಲ್ಲೂ ವಿದ್ಯೆ ಐತಿ, ಒಳ್ಳೇದನ್ನ ಎಲ್ಲಾ ಕಡೆಗೆ ಸ್ವೀಕಾರ ಮಾಡಬೇಕು, ಸ್ವಧರ್ಮ ಎಲ್ಲದಕ್ಕಿಂತ ಶ್ರೇಷ್ಠ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಮಾತನ್ನ ಈ ಸಂದರ್ಭದಲ್ಲಿ ಜ್ಞಾಪಿಸಿ ಸಿದ್ಧ ಪರಂಪರೆಯ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗುವಂತ ಸಂಸ್ಕೃತಿ ಈ ಮನೆತನದ ಈ ಒಂದು ಪೀಠಾಧಿಕಾರಿಗಳದ ಆಗ್ಲಿ ಅಂತ ಮತ್ತೊಮ್ಮೆ ಹೇಳಿ, ಪೂಜ್ಯರೆಲ್ಲರೂ ಆಗಮಿಸಿ ಪಾಪ ನಿಮ್ಮೆಲ್ಲರ ಭಿನ್ನಾದ ಮೇರೆಗೆ ಎಲ್ಲೆಲ್ಲೋ ಪೂಜ್ಯರು, ಹೇಮಕೂಟದ ಪೂಜ್ಯರನ್ನು ನಾವು ಬಹಳ ವರ್ಷಗಳಿಂದ ನೋಡಿದ್ವಿ, ಪೂಜ್ಯರು ಸಹಿತ ಆಗಮಿಸಿದ್ದಾರೆ. ಅವರಿಗೆ ಎಲ್ಲರಿಗೂ ಮತ್ತೊಮ್ಮೆ ಚಪ್ಪಾಳೆ ತಟ್ಟಿ ಅಭಿನಂದಿಸ್ರಿ. ಅವರೆಲ್ಲರ ಪೂಜ್ಯರ ಆಶೀರ್ವಾದ ಈ ಪೀಠ ಪರಂಪರೆಯ ಆ ಬೆಳವಣಿಗೆಗೆ ಸದಾ ಇರಲಿ ಅಂತ ಅಂದ್ಬಿಟ್ಟು ಹಾರೈಸಿ, ನೀವೆಲ್ಲರೂ ಪೂಜ್ಯರನ್ನ ಆ, ಈ ಮಠದ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗುವ ಹಿನ್ನೆಲೆಯಲ್ಲಿ ಸಹಕರಿಸಬೇಕು ಅನ್ನುವಂತ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ಶಿವನ ಆಶೀರ್ವಾದವನ್ನ ಪ್ರಾರ್ಥನೆ ಮಾಡಿ ನನ್ನ ಮಾತು.